Welcome back to the new vlog. ಇವತ್ತಿನ ವ್ಲಾಗ್ ಏನ ಅಂತ ಅಂದ್ರೆ ನಮ್ಗೆ ರ್ಯಾಂಡಮ್ ವ್ಲಾಗ್ ಇದು, ಓಕೆನಾ? ನಮ್ಮ ಪಾಪುಗೆ ಒಂದಷ್ಟು ಬುಕ್ಸ್ ನ ತರ್ಸಿದೀನಿ ನಾನು ಅವಳಿಗೆ ಹೇಳ್ಕೊಡೋದಕ್ಕಂತ. ತುಂಬಾ ಜನ ಕೇಳ್ತಿದ್ರಿ 4.5 ವರ್ಷ ಆದ್ರೂ ಸ್ಕೂಲ್ಗೆ ಯಾಕೆ ಹಾಕಿಲ್ಲ ಅಂತ. ಸೊ ಅದ್ರ ಬೇಸ್ ಮೇಲೆ ನಾನು ಇವತ್ತು ನಿಮ್ಗೊಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಒಂದು ಇನ್ಫಾರ್ಮೇಟಿವ್ ಆಗಿ ಒಂದು ತೋರಿಸ್ತಾ ಇದ್ದೀನಿ, ನಾವ್ ಯಾಕೆ ಸ್ಕೂಲ್ಗೆ ಅವಳನ್ನ ಹಾಕಿಲ್ಲ, ಮತ್ತೆ ನಾವು ಮನೇಲೇ ಹೇಳ್ಕೊಡೋದ್ರಿಂದ ಅವಳು ತುಂಬಾ ಚೆನ್ನಾಗಿ ಬೇಗನೆ ಕಲ್ತ್ಕೋತಾಳೆ. ಅದ್ರದ್ದು ಸ್ವಲ್ಪ ಬುಕ್ಸ್ ನಾನು ಎಲ್ಲಿಂದ ತರಿಸ್ಕೊಂಡೆ, ಏನ್ ತರಿಸ್ಕೊಂಡೆ ಅಂತೆಲ್ಲ ಹೇಳ್ತೀನಿ. ಬಟ್ ನನಗೆ ಇವಾಗ ಒಂದ್ ಸ್ವಲ್ಪ ಕೆಲಸ ಇದೆ, ನಾವು ಹೊಸಮನೆ ಹತ್ರ ಹೋಗಿ ಬರ್ಬೇಕು. ನಾನು ಹಸ್ಬೆಂಡ್ ಇಬ್ರು ಹೊಸಮನೆ ಹತ್ರ ಹೋಗಿ ಬರ್ಬೇಕು. ಅಲ್ಲಿಂದ ಬಂದ ಮೇಲೆ ನಾನು ನಿಮ್ಗೆ ತೋರಿಸ್ಬೇಕಾಗತ್ತೆ. ಸೊ ಹೇಶಿಕನ್ನ ಇಲ್ಲೇ ಬಿಟ್ಟು ಹೋಗ್ತೀನಿ, ಮೋಕ್ಷಿಕನೂ ಇಲ್ಲೇ ಬಿಟ್ಟು ಹೋಗ್ತೀನಿ. ಅಲ್ಲಿಂದ ಬಂದ್ಮೇಲೆ ನಾನು ಅವಳಿಗೆ ಫ್ರೆಶ್ ಅಪ್ ಮಾಡಿ ಅವಳಿಗೆ ಓದ್ಕೊಡೋದು ಏನಿದೆ, ಅವಳ ಡೈಲಿ ರುಟೀನ್ ಏನಿದೆ ಅದನ್ನ ನಮಗೆ ತೋರಿಸ್ತೀನಿ. ಅವಳು ಸ್ಕೂಲ್ಗೆ ಹಾಕಿದ್ರೆ ಅವಳು ಎದುರ್ಕೋತಾಳೆ, ಓಕೆನಾ? ಅಲ್ಲಿ ಟೀಚರ್ಸ್ ಎಲ್ಲ ಇರ್ತಾರೆ, ಮತ್ತೆ ಹೊಸ ಹೊಸ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ. ಸೊ ಅವಳು ತುಂಬಾ ಸೆನ್ಸಿಟಿವ್ ಆಗಿರೋದ್ರಿಂದ ಅವಳು ಸ್ಕೂಲ್ಗೆ ಹೋಗೋದು ಅಷ್ಟು ಕಡಿಮೆ. ನಾವು ಎಷ್ಟೋ ಸಲ ಅಂಗನವಾಡಿಗೆ ಹೋಗಿ ಬಿಟ್ಟು ಬಂದಿದೀವಿ, ಬಟ್ ಅದಾದ್ಮೇಲೆ ಅರ್ಧ ಗಂಟೆಗೆ ಫೋನ್ ಮಾಡ್ತಾರೆ, ಬಂದ್ ಕರ್ಕೊಂಡು ಹೋಗ್ಬಿಡಿ ಇವಳು ಅಳ್ತಿದ್ದಾಳೆ ಅಂತ. ಹಂಗಾಗಿ ನಾವು ಸ್ಕೂಲ್ಗೆ ಹಾಕಿಲ್ಲ. ಅಂಡ್ ನಾವ್ ಏನೇ ಹೇಳ್ಕೊಟ್ರು ಮನೇಲಿ ತುಂಬಾ ಚೆನ್ನಾಗಿ ಕಲಿತಾಳೆ. ನಮ್ಮ ಹತ್ರ ಅವಳು ಅಡ್ವಾಂಟೇಜ್ ತಗೊಳ್ಳೋದಿಲ್ಲ, ಇವ್ರು ನಮ್ಮಮ್ಮ ನಾನೇ ಕಲಿಬೇಕು ಆ ಥರ ಹಠ ಮಾಡೋದಿಲ್ಲ, ಅವಳು ತುಂಬಾ ಚೆನ್ನಾಗಿ ಕಲಿತಾಳೆ. ಸೊ ಹಾಗಾಗಿ ನಾವು ಮನೇಲೇ ಹೇಳ್ಕೊಡ್ತಾ ಇದೀವಿ. ನೀವು ನಿಮ್ಮ ಮಕ್ಳು ಏನಾದ್ರು ಸ್ಕೂಲ್ಗೆ ಹೋಗೋದಕ್ಕೆ ಹಠ ಮಾಡ್ತಿದ್ರು ಅಂತ ಅಂದ್ರೆ ನಾನಿವತ್ತು ನಿಮ್ಗೆ ಒಂದು ಬುಕ್ಸ್ ನ ತೋರಿಸ್ತೀನಿ, ಅದನ್ನ ತರಿಸ್ಕೊಂಡು ಅವ್ರಿಗೆ ಹೇಳ್ಕೊಡ್ಬೋದು. ತುಂಬಾ ಒಳ್ಳೊಳ್ಳೆ ಆಕ್ಟಿವಿಟೀಸ್ ಇರುತ್ತೆ. ಸೊ ಇವಾಗ ನಾವು ಮನೆ ಹತ್ರಕ್ಕೆ ಹೋಗಿ ಬರ್ಬೇಕು. ಅದೆಲ್ಲ ಆದ್ಮೇಲೆ ನಾನು ನಿಮ್ಗೆ ಆ ಬುಕ್ಸ್ ನ ತೋರಿಸ್ತೀನಿ, ನನ್ನ ಮಗಳು ಎಷ್ಟು ಚೆನ್ನಾಗಿ ಹೇಳ್ತಾಳೆ ಅನ್ನೋದನ್ನ ತೋರಿಸ್ತೀನಿ.
ನಾನು ಸ್ವಲ್ಪ ಬುಕ್ಸ್ನ ಓಸ್ವಾಲಿಂದ ತರಿಸ್ಕೊಂಡಿದ್ದೀನಿ, ಯಾಕಂದರೆ ನಾನು ಮನೇಲೇ ಹೇಳ್ಕೊಡೋದ್ರಿಂದ ನನಗೆ ಸಾಕಷ್ಟು ಬುಕ್ಸ್ ಬೇಕಾಗುತ್ತೆ. ಇವಳಿಗೆ ನಾನು ಸ್ಕೂಲ್ಗೆ ಇನ್ನೂ ಕಳಿಸಿಲ್ಲಲ್ಲ, ಸೊ ಹಾಕಿಲ್ಲ. ಈಗ ಕಮಿಂಗ್ ಜೂನ್ಗೆ ನಾನು ಸ್ಕೂಲ್ಗೆ ಹಾಕ್ಬೇಕು ಇವಳನ್ನ. ಸೊ LKG R UKG ಎರಡರಲ್ಲಿ ಒಂದಕ್ಕೆ ಹಾಕ್ತೀವಿ, because ಇವಳಿಗೆ ಏಜ್ ಆಲ್ರೆಡಿ 4.5 ಆಗಿರೋದ್ರಿಂದ ಇನ್ನು LKG ಮುಗಿಸೋಷ್ಟ್ರಲ್ಲಿ 5 ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಮನೆಗೆ ತರಿಸ್ಕೊಂಡಿದ್ದೀನಿ. ಆ್ಯಂಡ್ ABCD ಈ 1 2 3 ಎಲ್ಲವೂ ಸಹ ಬರುತ್ತೆ ಅವಳಿಗೆ. ಇವಾಗ ಏನಂತಂದರೆ ಲೆಟರ್ಸ್ನ ಪಿಕ್ ಮಾಡಬೇಕು ಅವಳು, ಇಲ್ಲ ಆ ಒಂದು ಲೆಟರ್ಸ್ನ ಕೂಡಿಸಿ ಏನಾಗುತ್ತೆ ಅನ್ನೋದನ್ನ ಹೇಳಬೇಕು. ಸೊ ಆ ರೀತಿ ಇವಾಗ ಅವಳಿಗೆ ಟೀಚ್ ಮಾಡ್ತಾ ಇರೋದು. ನಾನು ಇದನ್ನ ಲಿಟಲ್ ಲೆಜೆಂಡ್ಸ್ ಬೈ ಓಸ್ವಾಲ್ ತರಿಸ್ಕೊಂಡು ಇವಳಿಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಇವಳನ್ನ ನೋಡಿ ಬೇಕಾದ್ರೆ 4 ಬುಕ್ ನಾನು ತರಿಸ್ಕೊಂಡಿದ್ದೀನಿ, 4+ ಏಜ್ ಆ್ಯಂಡ್ 5+ ಏಜ್ದು ಬುಕ್ಸ್ ನಾನು ತರಿಸ್ಕೊಂಡಿರೋದು. ಇದರಲ್ಲಿ ನಾವು ವರ್ಡ್ಸ್ನ ಸರ್ಚ್ ಮಾಡಿ ಅದನ್ನು ಫೈಂಡ್ ಔಟ್ ಮಾಡ್ಬೋದು, ಲೈಕ್ ಶೀಪ್, ಕೌ, ಡಾಗ್ ಈ ಥರ. ಆ್ಯಂಡ್ ಇದು ಸ್ಪಾಟ್ the differences ಅಂತ. ಇದರಲ್ಲಿ ಏನು ಡಿಫ್ರೆನ್ಸಸ್ ಇರುತ್ತೆ, ಮೇಲೆ ಒಂದು ಪಿಕ್ಚರ್ ಕೊಟ್ಟಿರ್ತಾರೆ, ಕೆಳಗಡೆ ಒಂದು ಪಿಕ್ಚರ್ ಕೊಟ್ಟಿರ್ತಾರೆ. ಸೊ ಈ ಎರಡು ಪಿಕ್ಚರಲ್ಲಿ ಯಾವುದು ಡಿಫ್ರೆನ್ಸ್ ಇದೆ, ಈ ಎರಡು ಪಿಕ್ಚರಲ್ಲಿ ಏನೆಲ್ಲ ಡಿಫ್ರೆನ್ಸಸ್ ಇದೆ ಅಂತ ನಾವು ಅದನ್ನು ಫೈಂಡ್ ಔಟ್ ಮಾಡಬೇಕು. ಆ್ಯಂಡ್ ಇದು ಕ್ರಯಾನ್ಸ್ನ ಮಾಡ್ಬೋದು, ಕಲರಿಂಗ್ನ. ಇಲ್ಲಿ ನಿಮಗೆ ಡ್ರಾಯಿಂಗ್ನ ಕೊಟ್ಟಿರ್ತಾರೆ. ಸೊ ಇದಕ್ಕೆ ನಮಗೆ ಬೇಕಾದಂಗೆ ನಾವು ಕಲರ್ಸ್ನ ಮಾಡ್ಬೋದು, ಓನಾಗಿ ನಾವು ಕ್ರಯಾನ್ಸ್ ಮಾಡ್ಬೋದು. ಇದು ಸೇಮ್ ಬುಕ್ಕೇನೆ, ಸೇಮ್ ಅದೇ ರೀತಿ, ಬಟ್ ಬೇರೆ ಡ್ರಾಯಿಂಗ್ಸ್ ಇರುತ್ತೆ. ಸೊ ಈ ಎರಡು ಕ್ರಯಾನ್ಸ್ ಅವಳು ಆರಾಮ್ಸೆ ಮಾಡ್ತಾಳೆ. ಬಟ್ ನಾನು ಇವಾಗ ವರ್ಡ್ ಸರ್ಚ್ನ ಕೊಡ್ತೀನಿ ಅವಳಿಗೆ, ನೋಡೋಣ ಅವಳು ಯಾವ ರೀತಿ ಸರ್ಚ್ ಮಾಡ್ತಾಳೆ ಅಂತ. ನಾನು ಇದನ್ನ ತರಿಸ್ಕೊಂಡಿದ್ದು ಲಿಟಲ್ ಲೆಜೆಂಡ್ಸ್ ಬೈ ಓಸ್ವಾಲ್.
ಶೀಪ್.
ಶೀಪ್ ಅಂತ ಇದೆಯಾ? ಇಲ್ಲಿ ಶೀಪ್ ಅಂತ ಎಲ್ಲಿದೆ ಹುಡುಕು? ಅದಾ, ಈಗ ಅಲ್ಲಿಗೆ ಸರ್ಕಲ್ ಮಾಡ್ಬೇಕು ಈ ಥರ. ಓಕೆ, Very good. ಈ ತರ ಸರ್ಕಲ್ ಮಾಡಿದಾಳೆ, ಚೆನ್ನಾಗಿ ಮಾಡ್ತಾಳೆ ಹೇಳ್ಕೊಟ್ಟಿದ್ದನ್ನ. ನೆಕ್ಸ್ಟ್ ಬಂದು ನಿನಗೆ ಡಾಗ್. ಡಾಗ್ ಅಂದ್ರೆ ಏನು?
ನಾಯಿ.
ನಾಯಿನಾ? ಇದ್ರಲ್ಲಿ ಡಾಗ್ ಎಲ್ಲಿದೆ ಹುಡ್ಕು. ನೆಕ್ಸ್ಟ್ ಕ್ಯಾಟ್ ಅಂದ್ರೆ ಏನು?
ಬೆಕ್ಕು.
ಬೆಕ್ಕು. Very good. ಗೋಟ್ ಅಂದ್ರೆ ಏನು?
ಮೇಕೆ.
ಮೇಕೆನಾ? ಗುಡ್. ಕೌ ಅಂದ್ರೆ ಏನು?
ಅದನ್ನ ಬುವ.
ಬುವ. ಬುವ ಅಲ್ಲ, ಹಸು.
ಹಸು.
ಕೌ ಅಂದ್ರೆ ಏನು?
ಕಸು.
ಕಸು. ಕೌ ಅಂದ್ರೆ ಏನು?
ಹಸು.
Very good. ಇಲ್ಲಿ ಇದ್ರಲ್ಲಿ ಏರ್ಸ್ ಇದೆ, ಇದ್ರಲ್ಲಿ ಏರ್ಸ್ ಇಲ್ಲ. ಗುಡ್. ಇದ್ರಲ್ಲಿ ನೋಡಿ ಡಿಫ್ರೆನ್ಸ್ ಸಹ ಅವಳು ಕಂಡುಹಿಡಿತಾಳೆ. ಸೊ ನಿಮ್ಗೇನಾದ್ರೂ ಬೇಕಂತಂದ್ರೆ ಈ ಬುಕ್ಸ್ ನಿಮ್ಮ ಮಕ್ಳು ನೀವು ಸ್ಕೂಲ್ಗೆ ಹಾಕಲ್ಲ ಅಂತ ಇದ್ರೆ, ಇನ್ನೂ ಹಾಕಿಲ್ಲ ಅಂತಿದ್ರೆ, ಹಾಕಲ್ಲ ಹಾಕಿಲ್ಲ ಅಂತ ಇದ್ರೆ, ನೀವು ನಾನು ಒಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ ಅಲ್ಲಿ ನೀವು ಬೈ ಮಾಡ್ಬೋದು. ನಿಮಗೆ ಬೇಕಾಗಿರುವಂತಹ ಬುಕ್ಸ್ ಎಲ್ಲವೂ ಸಿಗುತ್ತೆ. ಇನ್ನೂ ಚಿಕ್ಕ ಚಿಕ್ಕ ಮಕ್ಳಿಗೂ ಬುಕ್ಸ್ ಎಲ್ಲ ಸಿಗುತ್ತೆ. So Little Legends by Oswal. ನಿಮಗೂ ಏನಾದ್ರು ಓಸ್ವಾಲಿಂದ ಬುಕ್ಸ್ ಬೇಕಂತಂದರೆ ಆರಾಮ್ಸೆ ಬೈ ಮಾಡ್ಬೋದು. ಆ್ಯಂಡ್ ನಾವು ಓದುವಾಗ್ಲೂ ಓಸ್ವಾಲ್ ಇತ್ತು. ಆ್ಯಂಡ್ ನಿಮ್ಗೆಲ್ರಿಗೂ ರಿಮೆಂಬರ್ ಇದೆ ಅಂತ ಅನ್ಕೋತೀನಿ. ಓಸ್ವಾಲಲ್ಲಿ ನಾವೆಲ್ಲ ಗೈಡ್ಸ್ ತಗೋತಾ ಇದ್ವಿ ಅವಾಗ. ಇವಾಗ ಚಿಕ್ಕ ಚಿಕ್ಕ ಮಕ್ಳಿಗೂ ಹೆಲ್ಪ್ ಆಗಲಿ ಅಂತ ಒಂದು ಬುಕ್ಸ್ನ ಬಿಟ್ಟಿದ್ದಾರೆ. ಸೊ ಇವಳಿಗೆ ಇದನ್ನೆಲ್ಲ ಕೊಡ್ತೀನಿ ಕಲರಿಂಗ್ ಮಾಡೋದಕ್ಕೆ. ನಾನಿವಾಗ ನಮ್ಮ ಹಳ್ಳಿ ಮನೆ ಹತ್ರ ಹೋಗಿ ಬರಬೇಕು, ಒಂದು ಸ್ವಲ್ಪ ಕೆಲಸ ನಡೀತಿದೆಯಂತೆ. ಅಲ್ಲಿ ಹೋಗಿ ಬಂದು ಆಮೇಲೆ ಮತ್ತೆ ಇವಳಿಗೆ ಟ್ಯೂಷನ್ ಸ್ಟಾರ್ಟ್ ಮಾಡಬೇಕು. ಅದ್ರ ಇವಾಗ ಹೇಳ್ಕೊಟ್ರೆ ಮಾಡ್ತಾರೆ.
ಬರೋ ಅಷ್ಟ್ರಲ್ಲಿ ಸ್ನಾನ ಮಾಡಿರೋ. ಸ್ನಾನ ಅಲ್ಲ, ಸ್ನಾನ.
ನಡ್ಲಾ.
ಅವೇ ಕಣವ ನಾನು ಮಗ.
ಬಾಯ್ ಮಕ್ಷು, ಬಾಯ್.
ಕೈ ಇರ್ಲಿಸ್ರಿ, ಫೋಕಸ್ ಆಯ್ತಲ್ಲ.
ನಡ್ಲಾ ತೆಗಿ.
ಹೊಟ್ಟೆ ಉರಿತೈತಾ?
ಅವಳು ಬರೋಕೆ ಹೋಗ್ತಾವಳೆ.
ಬಾಯ್ ಮಾಡ್ತೈತಾ? ಹಿಂದಕ್ಕೆ ಬನ್ನಿ, ನಾನು ಇಲ್ಲಿ ವಿಡಿಯೋ ಮಾಡ್ತಾ ಇಲ್ಲ.
ಕರ್ನಾಟಕ
ಓಯ್ತು ಓಯ್ತಂತೆ ಪಾಪ.
ಹೋಯ್ತೀನಿ ಆಮೇಲೆ.
ಹೇಳ್ದೋಯ್ತಾರಂತೆ. ಏನ್ ಗೊತ್ತಾ, ನಮ್ ಪಕ್ಕ ಯಾರೋ ಹುಡುಗರು ಸುಮ್ಮನೆ ಡ್ರೈವ್ ಮಾಡ್ತಿದ್ದೀನಿ, ಯಾರೋ ಹುಡುಗರು ಒಂದ್ ಹುಡುಗಿನ ಕೂರ್ಸ್ಕೊಂಡು ಹೋಗ್ತಾ ಇದ್ರ, ಅದಕ್ಕೆ ಸ್ಟ್ಯಾಂಡ್ ತೆಗ್ದಿಲ್ಲ ಮಂಗನ್ ಮಕ್ಳು ಅಂತ ಬೈಕ್ ಹೋಗ್ತಿದ್ರು. ಹೇಳ್ಬಾರ್ದೇನ್ರಿ ಪಾಪ ಅವ್ರಿಗೆ ಅಂತ ನಾನಂದ್ರೆ, ಹುಡುಗಿರ್ನ ಕೂರ್ಸ್ಕೊಂಡಿದ್ದಾರೆ ಅವ್ರಿಗೆ ಕೇಳ್ಬೇಕು ಅಂದ್ರು. ನೀವ್ ಯಾವತ್ತಾದ್ರ ಕೂರ್ಸ್ಕೊಂಡ್ ಹೋಗಿಲ್ವಾ ಅಂತ ಅಂದೆ. ಆಮೇಲೆ ನೆನ್ಪಾಗ್ಬಿಡ್ತು, ನಾನೇ ಗೇರ್ ಗಾಡಿ ಓಡ್ಸೋದ್ ಹೇಳ್ಕೊಟ್ಟಿದ್ದು, ನಾನೇ ಬೈಕ್ ಓಡ್ಸೋದೆಲ್ಲ ಹೇಳ್ಕೊಟ್ಟಿರೋದು. ಇವ್ರಿಗೆ ಬೈಕ್ನೇ ಓಡ್ಸಕ್ ಬರಲ್ಲ, ಇನ್ ಯಾವ ಹುಡುಗಿ ಕೂರ್ಸ್ಕೊಂಡ್ ಹೋಗಿರ್ತಾರೆ? ಯಾವ್ದಾದ್ರು ಹುಡುಗಿ ಇವ್ರನ್ನ ಕೂರ್ಸ್ಕೊಂಡ್ ಹೋಗ್ಬೇಕಷ್ಟೇ ಅಲ್ಲೇನ್ರಿ? ಅದಕ್ಕೆ ಇದನ್ನೆಲ್ಲ ಹೇಳ್ಬೇಡ ಪ್ಲೀಸ್, ಇಲ್ಲಾಂದ್ರೆ ಇಳ್ದೋಗ್ಬಿಡ್ತೀನಿ ನಾನು ಅಂತವ್ರೆ. ಆದ್ರೂ ಈಗ ಕಾರ್ ನೋಡಿ, ಕಾರಲ್ಲೂ ನಾನೇ ಕೂರ್ಸ್ಕೊಂಡ್ ಹೋಗ್ಬೇಕು, ಬೈಕಲ್ಲೂ ನಾನೇ ಕೂರ್ಸ್ಕೊಂಡ್ ಹೋಯ್ತಿದ್ದೆ, ಬೈಕ್ನು ನಾನೇ ಕಲಿಸ್ದೆ, ಕಾರ್ ನಾನೇ ಕಲಿಸ್ಬೇಕು, ಎಲ್ಲ ಉಲ್ಟಾ ನನ್ನ ಲೈಫಲ್ಲಿ.
ಯಾವ್ದು ಸರಿ?
ಕಲ್ಸಿ ಕಲ್ಸಿ ಕಲಿಸ್ತೀನಿ ಬನ್ನಿ. ನಗಳ್ರಿ ಇನ್ನೊಂದ್ಸಲಿ. ಕ್ಯಾಮ್ರಾ ಆಫ್ ಆದಾಗ ಆಡೋದಲ್ಲ, ಕ್ಯಾಮ್ರಾ ಆನ್ ಆದಾಗ ಗಾಡಿ ನೋಡೋಣ. ಓ ಭಾರಿ ಸೈಲೆಂಟು ಪಾಪ ಈ ಹುಡುಗ, ಏನು ಗೊತ್ತಿಲ್ಲ ಅವ್ರಿಗೆ ಅನ್ಬೇಕು.
ಒಂದು ಬೇಜಾರಿನ ಸಂಗತಿ ಏನ್ ಗೊತ್ತಾ, ನಮ್ಮ ಮನೆಯವ್ರನ್ನ ರೀಕಾಲ್ ಮಾಡೋ ಚಾನ್ಸಸ್ ಇದೆಯಂತೆ ಆರ್ಮಿಗೆ ವಾಪಸ್. ಲೀವ್ಗೆ ಅಂತ ಬಂದಿದ್ರು ಪಾಪ, ಈಗ ಲೀವ್ ಇರೋರ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ, ಲೀವ್ ಹೋಗ್ಬೇಡಿ ಅಂತ. ನನ್ನ ಮಕ್ಳು ಮಾಡೋ ಕೆಲ್ಸಕ್ಕೆ ನಮ್ಗಳ ಲೈಫಲ್ಲಿ ನೆಮ್ಮದಿನೇ ಇಲ್ದಂಗ್ ಮಾಡ್ತಾವ್ರೆ ಪಾಪ. ಎಷ್ಟೋ ಜನ ಫ್ಯಾಮಿಲಿನ ಕಳ್ಕೊಂಡ್ಬಿಟ್ಟಿದ್ದಾರೆ. ಇವ್ರ ಜೊತೆ ಕೆಲಸ ಮಾಡೋರೆಲ್ಲ ಇವಾಗ ಲೀವ್ ಬರ್ತಾನೆ ಇಲ್ಲ. ಇವ್ರು ಲೀವ್ ಬಂದಿದಾರಲ್ಲ, ಇವಾಗ ಇವ್ರನ್ನೂ ವಾಪಸ್ ಕರ್ಸ್ಕೊತಾರೆ. ಹಂಗಾಗ್ಬಿಟ್ಟಿದೆ ಇವಾಗ ಲೈಫು. ಏನ್ರಿ, ಏನ್ ಹೇಳ್ತೀರಾ?
ಸಂತೋಷ ಆಗ್ತಿದೆ.
ಅಲ್ಲಿ ನಡೆದಿರೋ ಘಟನೆ ಬಗ್ಗೆ ಒಂದೆರಡು ಮಾತಾಡಿ.
ಅವರೆಲ್ಲ ಮಾತಾಡೋಂಗಿಲ್ಲ.
ಅದ್ರ ಬಗ್ಗೆ ಎಲ್ಲ ಮಾತಾಡಲ್ಲ ನನ್ನ ಹಸ್ಬೆಂಡ್, ಏನು ಸಿಗರೇಟ್ ಬಿಟ್ಕೊಡಲ್ಲ, ಏನು ಮಾತಾಡಲ್ಲ ಅದ್ರ ಬಗ್ಗೆ. ಓನ್ಲಿ ಕೆಲಸ ಮಾಡ್ತಾರೆ ಬಿಟ್ರೆ ಅದ್ರ ಬಗ್ಗೆ ಎಲ್ಲ ಇವ್ರು ಮಾತಾಡಲ್ಲ, ಬೇರೆಯವ್ರು ಮಾತಾಡ್ಲಿ ಅಂತ ಹೇಳ್ತಾರಷ್ಟೆ. ಬಟ್ ಎಲ್ಲ ಎಲ್ಲ ನೀಟಾಗಿ ಮುಗಿಸ್ತಾರೆ ಅಂತ ಅನ್ಕೊಂಡಿದೀನಿ. ಗೊತ್ತಿದೆ ನನ್ಗೆ ಪವರ್ ಏನಂತ. ನೀಟಾಗೆಲ್ಲ ಎಲ್ಲರನ್ನು ಮುಗಿಸ್ಬಿಡಿ, ಟೆರರಿಸ್ಟ್ಗಳು ಒಬ್ರು ಇರ್ಬಾರ್ದು. ನನ್ನ ಮಕ್ಳು ಮಾಡೋ ಕೆಲ್ಸದಿಂದ ನಮ್ಗೆ ಎಲ್ಲೂ ನೆಮ್ಮದಿನೇ ಇರಲ್ಲ, ಹಂಗ್ ಮಾಡ್ತಾವ್ರೆ. Army ಫ್ಯಾಮಿಲಿಗಂತೂ ಸಖತ್ ಏಟ್ಬಿಡುತ್ತೆ. ಯಾರನ್ನೂ ಲೀವ್ ಕಳ್ಸಲ್ಲ, ಫ್ಯಾಮಿಲಿ ನೋಡಕ್ ಕಳ್ಸಲ್ಲ, ಕಳ್ಸಿದ್ರು ವಾಪಸ್ ಕರ್ಕೋತಾರೆ.
ಲಾನ್ ಹಾಕ್ಸ್ಬೇಕಿತ್ತಲ್ಲ, ಹಾಗಾಗಿ ಇಲ್ಲೆಲ್ಲ ನಮ್ಮಪ್ಪ ಮಣ್ಣೆಲ್ಲ ಹಾಕ್ಸಿ ಅದನ್ನು ಲೆವೆಲ್ ಮಾಡಿಸಿದ್ದಾರೆ. ಇವಾಗ ಲಾನ್ ಹಾಕೋರು ಬಂದಿದ್ದಾರೆ.
ಕೆಲಸ ಮಾಡಲಿಕ್ಕೆ ಇಲ್ಲಿ ಆರಾಮಾಗಿ ಹುಲ್ಲು ಬೆಳೆಸಿದಪ್ಪ ನಾನು. ಆರಾಮಾಗಿ ನಾಲ್ಕೈದು ಗಿಡ ಹಾಕಿ ಸರಿಯಾಗಿರೋ ಬೀಜ ಕೊಕೊನಟ್ ಹಾಕಿ.
ಇಷ್ಟು ಲಾನ್ ಮಾಡ್ಸೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಇಷ್ಟು ಲಾನ್ ಮಾಡೋದಕ್ಕೆ ಪ್ಲಾನಿಂಗ್ ಆಗಿದೆ, ಮಣ್ಣೆಲ್ಲ ಹಾಕ್ಸಿ ಮಟ್ಟ ಮಾಡಿದ್ದೀವಿ. ಇವ್ರಿಗೇನು ಪ್ರಾಬ್ಲಮ್ಮು? ನನ್ನ ಹತ್ರನೇ ದುಡ್ಡು ಇಸ್ಕೊಂಡು ನನಗೆ ಹೇಳ್ತಾರೆ ನನಗೆ ಇದೆಲ್ಲ ಮಾಡ್ಸೋಕ್ಕಾಗಲ್ಲ, ಇದೆಲ್ಲ ಮಾಡೋಕ್ಕಾಗಲ್ಲ ಅಂತ.
ಎರಡು ತೆಂಗಿನ ಗಿಡ ಹಾಕಿವೆ ಫಸ್ಟ್ ಕ್ಲಾಸ್. ಇಲ್ಲಿ ಹಣ್ಣಿನ ಗಿಡ ಹಾಕಿವೆ.
2.5 ಎಕರೆ ಕೊಟ್ಟಿದ್ದೀವಿ ತೆಂಗಿನ ಗಿಡ ಹಾಕೊಂಡು ಜೀವನ ಮಾಡೋಕ್ಕೆ. ಹಾಕೊಳ್ಳಿ, ಲಾನ್ ಇರಬೇಕು ಮನೆ ಮುಂದೆ, ಚೆನ್ನಾಗಿರ್ಬೇಕಲ್ವಾ, ಎಲ್ಲ ಚೆನ್ನಾಗಿರ್ಬೇಕು, ಪರ್ಫೆಕ್ಟಾಗಿ ಮಾಡಬೇಕು ಕೆಲಸಗಳನ್ನ.
ಇಲ್ಲೊಂದು ಹಣ್ಣಿನ ಗಿಡ ಹಾಕಿವೆ, ಅಲ್ಲಿಗೊಂದು ಹಣ್ಣಿನ ಗಿಡ ಹಾಕಿವೆ, ಇಲ್ಲಿಗೊಂದು ಹಣ್ಣಿನ ಗಿಡ ಹಾಕಿವೆ.
ಹಣ್ಣಿನ ಕಾರಲ್ಲಿ ಕುತ್ಕೊಂಡು ಒಂದು ವೀಡಿಯೋಗೆ ವಾಯ್ಸ್ ಕೊಡಬೇಕಿತ್ತು ಅಂತ ಕೊಡ್ತಿದ್ದೆ, ಎಡಿಟ್ ಮಾಡಿಬಿಟ್ಟು ಫುಲ್ಲು ಬೆವು ತರ್ದೋಗ್ಬಿಟ್ಟಿದ್ದೀನಿ. ಎಲ್ಲಿಂದ ಹೋಗಲಿ ಇಲ್ಲಿ ಗಾಳಿ ತಗೊಳೋದಕ್ಕೆ? ಯಾವ ತೋಟಕ್ಕೆ ಹೋದ್ರೂ ಗಾಳಿ ಸಿಗ್ತಾ ಇಲ್ಲ, ಬರೀ ಬಿಸಿಲು ಬಿಸಿಲು ಬಿಸಿಲು. ಕೇಳಿ ಕೇಳಿ ವೀಡಿಯೋಸ್ ಮಾಡ್ಕೋತಾರೆ ನಮ್ಮ ಮನೆಯವ್ರು. ಮನೆ ಕೆಲಸ ಮಾಡ್ತಾ ಇದ್ದೀನಿ ತೋಟದಲ್ಲಿ, ವಿಡಿಯೋ ಮಾಡು ಅಂತ. ನೀಟಾಗಿ ನೀಟಾಗಿ ಮಾಡಿ ಕೆಲಸನ. ಓಕೆ, ಸುಡ್ತಾ ಇದೆಯಾ? ಫ್ರಿಜ್ಜಲ್ಲಿ ಇಡಬೇಕಲ್ವ ತಂದು? ನೀರು ಬಿಡ್ತಾ ಇದ್ವಿ. ಅಲ್ಲಿಂದ ಪೈಪ್ ತಗೊಂಡು ಇಲ್ಲಿವರೆಗೂ ಕನೆಕ್ಷನ್ ಕೊಟ್ಕೊಂಡು ಬಾವಿ ನೀರನ್ನ ಈಗ ಎಲ್ಲ ಗಿಡಗಳಿಗೂ ಬಿಡ್ತಾ ಇದ್ದೀವಿ. ಇದು ಇನ್ನೊಂದು ಸ್ವಲ್ಪ ದಿನ ಕಾಡಾಗ್ಬಿಡುತ್ತೆ ಈ ಕಡೆ, ಇನ್ನೊಂದು ಸ್ವಲ್ಪ ವರ್ಷ ಕಳೆದ್ರೆ. ಆ ಕಡೆ ಲಾನು, ಈ ಕಡೆ ಕಾಡು, ಮಧ್ಯದಲ್ಲಿ ನಮ್ಮನೆ. Nice job Shekhar, good job.
ಸಾಕ್ಬೇಕಲ್ಲವ, ಸಾಕ್ಬೇಕಲ್ಲವ.
ನಮ್ಮನ್ನು ಸಾಕ್ಬೇಕಾ ನೀವು?
ಹಾಂ.
ಎಷ್ಟು ಡೀಸೆಂಟಾಗಿ ಕುತ್ಕೊಂಡು ತಿಂತಾ ಇದ್ದಾಳೆ. ಏ ಕಳ್ಳಿ, ಕಳ್ಳಿನ ನೀನು ಯಾಕೆ ನೋಡಿದೆ? ಕಳ್ಳಿ ಕಳ್ಳಿ ಯಾರು ಈ ಕಡೆ ನೋಡಿ.
ಅಕ್ಕ ಕೇಳ್ಬೇಡಕ್ಕ.
ಇನ್ನೂ ತಿಂತಾನೆ ಇದ್ದಿಲ್ಲ, ತೆಗಿ ಸಾಕು. ಏಯ್ ನಿನ್ನಲ್ಲ ನಿನ್ನಲ್ಲಮ್ಮ ನಿನ್ನಲ್ಲ. ಏಯ್ ಏಯ್.
ಏಯ್.
ಇವಾಗ ಮತ್ತೆ ನಾವು ಮತ್ತೆ ಊರಿಗೆ ಹೋಗ್ತಿದ್ವಿ. ಇವತ್ತು ಬರೀ ಸುತ್ತದೇ ಆಗೋಗಿದೆ. ಇವತ್ತು ಆಲ್ರೆಡಿ 3-4 ಸಲ ಹೋಗಿ ಬಂದ್ಬಿಟ್ಟಿದ್ದೀನಿ ಊರಿಗೆ. ಅಲ್ಲಿ ನಮ್ಮ ಹೇಶಿಕನ್ನ ನಮ್ಮ ಮೋಕ್ಷಿಕನ್ನ ಕರ್ಕೊಂಡು ಹೋಗ್ಬೇಕು. ಬುವಾ ಇಲ್ಲಮ್ಮ ನಮ್ಮದು? ಬುವಾ ಕೂಗು, ಬುವನ ಬುವಾ ಕೂಗು. ಹೆಂಗೆ ಕೂಗೋದು? ಬುವಾ ಬುವ ಬುವ ಬುವಾ. ಅಕ್ಕಂಗೆ ಬಾಯ್ ಮಾಡಿ ಹೋಗೋಣ ನಾವು. ಬಾಯ್ ಅಕ್ಕ, ಬಾಯ್. ಅವಳಿಗೆ ಕ್ರಯಾನ್ಸ್ ಇರ್ಲಿಲ್ಲಂತೆ, ಅದಕ್ಕೆ ಅಲ್ಲಿ ಕರ್ಕೊಂಡೋದ್ರೆ ಊರಲ್ಲಿ ಅಮ್ಮಮ್ಮ ಮಗ ಇದ್ದಾರೆ, ಅವ್ರ ಹತ್ರ ಇಸ್ಕೊಂಡು ಕ್ರಯಾನ್ಸ್ ಮಾಡ್ತೀನಮ್ಮ ಕರ್ಕೊಂಡೋಗು ಅಂತ ಅಂತಾಳೆ. ಅಲ್ಲಿ ನಮ್ಮ ಅಕ್ಕನ ಮಕ್ಳಿದಾರಲ್ಲ ಅವರೆಲ್ಲ ಇಟ್ಟಿರ್ತಾರೆ ಕ್ರಯಾನ್ಸ್ ಅದಿದ್ದೆಲ್ಲ, ಅಲ್ಲಿ ಕ್ರಯಾನ್ ಮಾಡ್ತಾಳಂತೆ ಅವಳು. ಹೇಳಾದ್ಲು ಯಶಿಕಾ? ಯಶಿಕಾ ನೋಡಿದ್ರ ಎಲ್ಲಾದ್ರು? ಯಶಿಕಾ ಯಶಿಕಾ ಆಚಿ ಕೇಳಿ ಗುಮ್ಮ. ಪಪ್ಪ ಮಾತ್ರ ಬರಲ್ಲ ಯಾರು ಬಂದ್ರು. ಯಶಿಕಾ ಹೆಂಗಿದೆ ಮನೆ? ಚೆನ್ನಾಗಿದ್ಯಾ? ಚೆನ್ನಾಗಿ ಕಟ್ಸಿದಾರ ಪಪ್ಪ? ಏನು ಪಪ್ಪ? ಪಪ್ಪ ನಿಮ್ಮ ಮನಸ್ಸಿಗೆ ಹೇಳಿ, ನಿಮ್ಮ ಮನಸ್ಸಿಗೆ ಹೇಳಿ ಪಪ್ಪ.
ಹ್ಞೂ. ಈಗ ನಾನು ಸೆಕೆಂಡ್ ಎಷ್ಟು ಹೋಯ್ತು?
ಎಲ್ಲಿ ಸರ್? ಆಚೆಯಿಂದ ಕಾಂಪೌಂಡ್ ಇದೆ, ಅಲ್ಲಿ ಗನ್ ಹೋಗಲ್ಲ. ಔಟ್ ಸೈಡಿಂದ ಒಳಗೊಂದು ಪಾಯಿಂಟ್ ನೀರು ಬರಲ್ಲ, ಸ್ವಲ್ಪ ದೂರ ಬರುತ್ತೆ.
ಇದು ಕ್ಲಾಕ್ ಇರಲ್ವಾ ಮಸ್ಕಿಟೋ ನೆಟ್ಗೆ?
ಇಲ್ಲ ಇಲ್ಲ, ಅದಕ್ಕೆ ಬರಲ್ಲ.
ಈ ಸ್ಮೂತ್ಲಿಯಾಗಿ ಮೂವ್ ಆಗ್ತಿಲ್ಲ, ಎಷ್ಟು ಟೈಟು. ಹ್ಞೂ, ಅಲ್ಲಿ ಹೋಗ್ತಾನೆ. ಹ್ಞೂ.
ಕಿಚನ್ ಈ ಥರ ಆಗಿದೆ.
ಇದು ಮಧ್ಯದಲ್ಲಿ ವಾಲ್ ಬೆಂಡಿದೆ.
ಹಾಂ, ಲಾಸ್ಟ್
ಲಾಸ್ಟ್ ನನಗೆ ಎಟ್ಕಲ್ಲ ಕಣ್ರಿ.
ಇಲ್ಲಿ ಪಕ್ಕದಲ್ಲಿ ಸ್ವಲ್ಪ ಮುಂದೆ ಪಾರ್ಕಿಂಗಿಗೆ ಜಾಗ ಬಿಟ್ಕೊಂಡು ಒಂದು ಸ್ವಲ್ಪ ಹಿಂದೆಗೆ ಕೊಟ್ಟಿಗೆ ಮಾಡ್ಕೊಳ್ಳೋಣ, ಒಂದು ಎಮ್ಮೆ ಸಾಕಬೇಕಂತೆ ನಮ್ಮ ಅಪ್ಪಾಜಿಯವರು. ನಾವು ಎಲ್ಲ ರಿಟೈರ್ಡಾಗಿ ಬಂದಮೇಲೆ ಸ್ವಲ್ಪ ಕೋಳಿಗಳೆಲ್ಲ ಸಾಕಬೇಕಂತೆ ನಮ್ಮ ಮನೆಯವರು. ಸೊ ಅದಕ್ಕಾಗಿ ಒಂದು ಚಿಕ್ಕದಾಗೆ ಕೊಟ್ಟಿಗೆ ಸಾಕು, ಮತ್ತು ಮುಂದೆ ಪಾರ್ಕಿಂಗ್ ಬಿಟ್ಕೊಳ್ಳೋಣ ಅಂತ ಹೇಳಿ ಪ್ಲ್ಯಾನಿಂಗ್ಸ್ನ ಮಾಡ್ತಾ ಇದ್ದೀವಿ ಇಲ್ಲಿ ಎಲ್ಲರೂ ಸೇರಿಕೊಂಡು. ಈ ನಮ್ಮ ಮನೆ ಪಕ್ಕನೇ ನಮ್ಮ ನಾಲ್ಕನೇ ತಾತ ಅವ್ರ ಮನೆ, ಅವ್ರ ಮನೆಗೆ ಹೋಗ್ಬಿಡ್ತೀವಿ ನಾವು ಒಂಚೂರು ಲೇಟ್ ಆದರೆ. ಅಲ್ಲಿ ಹಾಲೆಲ್ಲ ಕುಡ್ಕೊಂಡು ಅಲ್ಲಿ ಮಾತಾಡ್ಕೊಂಡು ಊಟ ಗೀಟ ಎಲ್ಲ ಮಾಡ್ಕೊಂಡು ಬರ್ತೀವಿ. ಸೊ ಇಲ್ಲಿ ಮಕ್ಕಳೆಲ್ಲ ಆಟ ಆಡಿಸ್ಕೊಂಡು ಇಲ್ಲೇ ಊಟ ಎಲ್ಲ ಮಾಡಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ 8, 8:30, 9 ಅಷ್ಟು ಆಗುತ್ತೆ. ಸೊ ಹಾಗಾಗಿ ಇಲ್ಲೇ ಟೈಮ್ ಪಾಸ್ ಮಾಡಿಬಿಡ್ತೀವಿ ನಾವು ಆಲ್ಮೋಸ್ಟ್ ಎಲ್ಲನೂ. ಇಲ್ಲಿ ತುಂಬ ಚೆನ್ನಾಗಿ ಕಂಫರ್ಟಬಲ್ ನಮಗೆ ಇಲ್ಲಿರೋದಕ್ಕೆ.
ಎಲ್ಲ ಆಯಿತು. ಮನೆ ಕೊಟ್ಟಿಗೆ ಗಿಟ್ಕೆ ಎಲ್ಲ ಪ್ಲ್ಯಾನಿಂಗ್ಸ್ ಎಲ್ಲ ಹಾಕ್ಸಿ ನಾನು ಒಂದೆರಡು ವೀಡಿಯೋ ಎಲ್ಲ ಎಡಿಟ್ ಮಾಡ್ಕೋಬೇಕಿತ್ತು, ಮಾಡಿಕೊಂಡು ವ್ಲಾಗ್ದು.
ಬಾಯ್ ಬಾರ.
ಇವಾಗೆಲ್ಲರೂ ಮನೆಗೆ ಹೋಗ್ತಾ ಇದ್ದೀವಿ.
ಹ್ಞೂ.
ತುಂಬ ಲೇಟ್ ಆಗಿದೆ ಆಲ್ರೆಡಿ, 8, 8:30 ಆಗಿದೆ. ನಾನು ಕಾರಲ್ಲಿ ನಮ್ಮ ಮನೆ ಹತ್ರ ಕಾರ್ ನಿಲ್ಸಿದ್ದೀನಿ. ಇಲ್ಲಿ ನಾನು ನಮ್ಮ ತಾತವ್ರ ಮನೆ ಹತ್ರಕ್ಕೆ ಹೋಗಿದ್ದೆ, ನಾಲ್ಕನೇ ತಾತವ್ರ ಮನೆ ಹತ್ರಕ್ಕೆ. ಅಲ್ಲಿ ನಿದ್ದೆ ಬಂದ್ಬಿಟ್ಟಿದೆ, ಹೋಗಿ ಊಟ ಮಾಡಿಸಿ ಮಲಗಿಸ್ಬೇಕು. ಇನ್ನೂ ಕಾಯ್ತಿದಾರೆ ನಮ್ಮ ಫ್ರೆಂಡ್ಸ್ ಎಲ್ಲ, ತೋರಿಸ್ತೀನಿ ರೀ. ಊರಿಂದ ನಮ್ಮ ಆಶಾಂಟಿಯವರ ತಮ್ಮನ ಹೆಂಡತಿ, ಅವ್ರ ಚಿಕ್ಕಮ್ಮ ಎಲ್ಲ ಬಂದಿದ್ದಾರೆ. ಅವ್ರನ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಅಣ್ಣ ಚೆನ್ನಾಗಿದ್ದೀರಾ?
ಅಟ್ಟಿ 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 ಈಗ ಬಂದ್ರ ಅಟ್ಟಿ.
ಈಗ ಬಂದ, ಈಗ ಬಂದ.
ಈಗ ಬಂದ್ರ
ಬೈರಿ ಎಳ್ಕೊಂಡೆ ಬಂದ.
ತಮಿಳ್ ಕೂತ್ಬಿಡ್ಲ ಇಲ್ಲ ಭೂಮಿ.
ಈಗ ಈಗ ಸರಿ
ಈಗ ನೋಡಿ 10 ರೂಪಾಯಿ ಆಕ್ಟಿಂಗ್ ಮಾಡಿ ಅಂದ್ರೆ 100 ರೂಪಾಯಿ ಆಕ್ಟಿಂಗ್ ಮಾಡ್ತೀಗ.
ಹೌದಾ? ಕ್ಲೀನ್ ಮಾಡ್ಬೇಕು ಈ ಕಡೆಯಿಂದ. ಲೈಟ್ ಹಾಕು ಭೂಮಿ ಸ್ವಲ್ಪ.
ಅಯ್ಯೋ ಸೀದಾ ಸೆಟ್ ಬೇಡವಾ?
ಇದೇ ಬರಕ್ಕೆ ಸರಿ ಕೆಲಸ ಮಾಡು.
ನಾನು
ಕೊಡ್ತೀನಿ ನೋಡಿ ಈಗ. ಸರಿಯಾಗಿ ತೊಳ್ಲಕ್ಕ ಒಳ್ಳೆ ಸರಿಯಾಗಿ ಒಂದು ಕೊಡೆ ಹೋಯ್ತಲ್ಲ ನೀನು.
ಮಳೆ ಹೋಗಿದೆ ಮೈಯ.
ಇವತ್ತು ದುಡ್ಡು ಕೊಡೋದು, ದುಡ್ಡು ಕೊಡೋರು ಪುರುಷ ಬರ್ತಾವ ನಿಮ್ಗೆ.
ಡೈಲಾಗ್ ಬರ್ತಾನ ಪಾಪ, ಏನ್ ಮಾಡ್ತೀರ?
ನಾವು ದುಡ್ಡು ಸಂಪಾದನೆ ಮಾಡಿ ತಗೋಬೇಕು.
ಈಗ
ಪ್ರಿಂಟ್ ಹೊಡಿ, ಪ್ರಿಂಟ್ ಹೊಡ್ರಿ.
ಅಲ್ಲಿ ಹೇಳಿದ್ರು ಭೂಮಿ ಮೊದ್ಲೇ 10 ರೂಪಾಯಿ ಆಕ್ಟಿಂಗ್ ಮಾಡೋದು.
ಹಾ, ಕ್ಲೀನ್ ತೊಳಿರಿ ನೀಟಾಗಿ ತೊಳೆದು ಎಲ್ಲ ತೋಡಿಸಿ ಒಳಗಡೆ ಹಾಕಿ ಆಮೇಲೆ ಕೊಟ್ಟಿದ್ದು ಊಟ ಮಾಡ್ಕೊಂಡು ಹೋಗ್ಬೇಕು ನೀವು.
100 ರೂಪಾಯಿ ಆಕ್ಟಿಂಗ್ ಮಾಡ್ತಾರೆ ಅಂತ ಹಂಗೆ ಆಯ್ತಲ್ಲ.
ಹಾ, ಕೊಟ್ಟಿದ್ದ ಏನು ಏನು ಉಳ್ಕೆ ಪಳ್ಕೆ.
ಕೊಟ್ಟಿದ್ದ ಏನ್ ಕೊಡ್ತೀರಾ? ಆ ಕಾಲ ಹೊಂಟೋಯ್ತೀವಿ. ಏನ್ ಚಿಕನ್ ಮಟನ್
ಹಾ, ತೊಳಿ ತೊಳಿ, ಕ್ಲೀನಾಗಿ ತೊಳಿ.
ತೊಳಿ ಎಲ್ಲ ಏನ್ ಮಾಡ್ತೀರಾ?
ಹಾ, ತೊಳಿಲ್ಲ ಅಂತಂದ್ರೆ ಡ್ರಮ್ಮಲ್ಲಿ ನೀರು ತುಂಬಿಸಿ ಕನಕ ಪೌಸ್ ಕಳ್ಸ್ತೀನಿ.
ಇವಳ ವಿಡಿಯೋಗೆ ಅಂತಾನೆ ಪಲ್ಯ ತೊಳಿತಾವಳೆ.
ಹಾ, ಓ, ಇದು ಆಗ್ಲೇಬೇಕಲ್ಲ ಅದು.
ಏ ಇಲ್ಲಪ್ಪ, ಮೊದ್ಲೇ ಮಾತಾಡಿದ್ರಲ್ಲ ನಾವು ವ್ಲಾಗ್ ಮಾಡ್ಕೊಂಡು
ಹೆಂಗಿರ ಡ್ಯಾನ್ಸ್ ಹೊಡಿ, ಹೊಡಿ ಡ್ಯಾನ್ಸ್, ಹೊಡಿ ಡ್ಯಾನ್ಸ್ ಅಂತಂದ್ರೆ ಬೇಕ ಬಿಟ್ಟು ತೊಳೆದ್ಬಿಟ್ಟು ಹೋಗ್ಬಿಟ್ರು ನಾವು ಸಂಬಳ ಕೊಡಕ್ಕಾಯ್ತದ?
ಏನ್ ನೀವಿಬ್ರು ಗಂಡ ಹೆಂಡತಿ ಒಂದ್ ಕಡೆ ನಿಂತ್ಕೊಂಡಿಲ್ಲ, ನೋಡ್ತಿದ್ದೀರಾ?
ಇಲ್ಲ, ಗಂಡ ಗಂಡ ಹೆಂಡ್ತಿರಲ್ಲ.
ಅದಕ್ಕೆ ಚೆನ್ನಾಗಿ ತೊಳಿತೀರ ಇಲ್ವೋ ಅಂತ.
ಹೆಂಗ್ ತೊಳಿತಾವ್ರೆ ನೋಡೋದ್ ಬೇಡವಾ?
ಹಾ, ಏನಂತಿದಿಲ್ಲ ಅದು.
ಚೆನ್ನಾಗಿದ್ದೀವಿ ಇಬ್ರು ನೈಟ್ ಡ್ರೆಸ್ ಅಲ್ಲೇ.
ಅಲ್ವಾ?
ಹಾ,
ಅಲ್ಲ, ಅವ್ರ ಹೆಂಗ್ ನಿಂತವ್ರ, ನಾನ್ ಹೆಂಗ್ ನಿಂತಿದ್ದೀನಿ ನೋಡು.
ನೀನ್ ಚೆನ್ನಾಗಿದ್ದಿ ಕಣ್ಣ ನೀನು.
ಸೂಪರ್. ನೀವು ಕೃಷ್ಣ, ನಾನು ರಾಧೆ.
ರಾಧೆ ಮದ್ವೆ ಇಲ್ಲ ರುಕ್ಮಿಣಿ.
ನೈಸ್ ಕಪಲ್.
ನಿಮ್ದೇ ಅನ್ಸುತ್ತೆ ಎಲ್ಲ ಸೀನರಿ ಕೊಡೋದು ಮದುವೆಗೆ.
ಏನ್ ಮಾಡೋದು, ಹಣೆ ಬರಕ್ಕೆ.
ಹಣೆ ಬರಕ್ಕೆ ಹೊಣೆ ಅಲ್ಲ. ಹೌದು ಹೌದು.
ಬರ್ಕೆ ಯಾರು ಹೊಣೆ?
ಯಾವ ಜನ್ಮದ ಪುಣ್ಯನ ನಿಮ್ದು?
ಅದೇ ಆಂಟಿ ಸಿಕ್ಕಿರೋದು.
ಸಿಕ್ಕಿರೋದು.
ಇವಳು ಇವಳ್ರ ಅಪ್ಪ ತರನೇ.
ಅವ್ರ ಅವರೇ.
ಮಣಿಯಾಕ್ ಮಾಡಿ ಕೆಲ್ಸ.
ಅವ್ರು ತೋರ್ಸು, ಅವರೇ.
ಮಣಿಯಾಕ್ ಮಾಡಿ.
ನಾವು ನಮ್ಮ ತಮ್ಮಂಗೆ ತೋರ್ಸಿರೋದು.
ಬಾಮಳ ಬಿಡಪ್ಪ.
ನೀವು ಅವ್ರನ್ನ ಪಾದ ಪೂಜೆ ಮಾಡ್ಬೇಕು ಒಳ್ಳೆ.
ಅಲ್ಲ, ಇವ್ರು ಆಗಿ ಇಷ್ಟು ವರ್ಷದಿಂದ.
ಮನ್ಯಾಗ ಕಾಲ ಕೊಟ್ಬಿಡ್ತವೆ.
ಆಂಟಿ, ಪಾಪ ಎಷ್ಟು ಎಷ್ಟು ವರ್ಷದಿಂದ
ನೀರ್ ಕುಡಿ.
23 ವರ್ಷ.
ಈ ಜ್ಯೂಸ್ ಮಾಡೋದಿದು.
ಇದು ಅನ್ನ ಮಾಡೋದು.
ಆಂಟಿ, ನನಗೆ ಗೊತ್ತಿಲ್ಲ.
ಇದು ಮುಚ್ಚಳ ಇದು.
ಓ ಆಂಟಿ, ಆಂಟಿ ಮುಚ್ಚ ಕೊಡಿ ಆಂಟಿ. ಆಂಟಿ ಆಂಟಿಗೆ ಅಂತ ಆಂಟಿ.
ನಿಮ್ ತರ ಬಾಣ್ಲಿ.
ತಲೆ ಮೇಲೆ ತಪ್ಪಿಕೊಳ್ಳಕ್ಕೆ.
ನಿಮ್ ತರ ಬಾಣ್ಲಿ ಇದು.
ಆಂಟಿ ಆಂಟಿ ಸ್ವಲ್ಪ ಅನ್ನ ಹಾಕಿ.
ನಾನ್ ಜ್ಯೂಸ್ ಮಾಡಕ್
ಆಂಟಿ ಆಂಟಿ ಒಂದ್ ಸ್ವಲ್ಪ ಜ್ಯೂಸ್, ಆಂಟಿ ಒಂದ್ ಸ್ವಲ್ಪ ಜ್ಯೂಸ್ ಜ್ಯೂಸ್.
ಅಬ್ಬಾ, ಹಾಡ್ಕೋತಾರೆ.
ಇಷ್ಟೇ ಇವತ್ತಿನ ವ್ಲಾಗ್ ಆಗಿರುತ್ತೆ. ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.